Welcome to Boys PG kitchen. Hi, hello, ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಮ್ಮ PGಲಿದ್ದೀನಿ. ಈಗ ಸಂಜೆ 6 ಗಂಟೆ ಆಗಿದೆ. ನಮ್ಮ PGಲಿ ಅಡುಗೆ ಮಾಡ್ತಾರೆ. ಅದು ಬಾಯ್ಸ್ PGಲಿ ಯಾವ ಥರ ಅಡುಗೆ ಮಾಡ್ತಾರೆ, ಅದು ಯಾವ ಥರ ಟೇಸ್ಟ್ ಇರುತ್ತಂತ ನಿಮಗೆ ಪ್ರತ್ಯಕ್ಷವಾಗಿ ಡೈರೆಕ್ಟ್ ವಿಡಿಯೋ ಮಾಡಿ ಅದನ್ನೆಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋ ಫುಲ್ ಎಕ್ಸೈಟ್ಮೆಂಟ್ ಆಗಿರುತ್ತೆ, ಯಾಕಂದ್ರೆ ನಾನು ಅಡುಗೆ ಮಾಡ್ತಿದ್ದೀನಿ, ಅದಕ್ಕೋಸ್ಕರ. ಬನ್ನಿ ಹೋಗಿ ನೋಡೋಣ ಹೇಗಿರುತ್ತಂತ Boys PG ಊಟ. ನೋಡಿ, ಇದೇ ಕಿಚನ್. ಕಿಚನ್ ಒಳಗೆ ಹೋಗ್ತಾ ಇದ್ದೀನಿ ನಾನು. ಕಿಚನ್ ಒಳಗೆ ಬಂದೆ. ಇವರೇ ಶೆಫ್ ಕುಕ್ ರಾಮ್ ಪ್ರಸಾದ್. ನೋಡಿ, ದೊಡ್ಡ ಇದರಲ್ಲಿ ಬೇಳೆನ ಬೇಯಿಸಿದ್ದಾರೆ. ಇಲ್ಲಿ ಟೊಮೆಟೊ ಹಣ್ಣು ಹೆಚ್ಚಿಟ್ಟಿದ್ದಾರೆ. ಇಲ್ಲಿ ಟೀ ಕುದೀತಾ ಇದೆ ಸ್ಟವ್ ಮೇಲೆ. ಹಾಗೆ ಇಲ್ಲಿ ಚಪಾತಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಏ ಪಲ್ಯಕ್ಕ? ಹಾಂ, ಪಲ್ಯ ನೋಡಿ. ಪಲ್ಯ ಮಾಡೋಕ್ಕೆ ಆಲ್ರೆಡಿ ಈರುಳ್ಳಿ, ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಒಗ್ಗರಣೆ ಮಾಡ್ತವ್ರೆ. ಇಲ್ಲಿ ಆಲ್ರೆಡಿ ರೈಸ್ ಮಾಡಿ ಇಟ್ಬಿಟ್ಟವ್ರು ನೋಡಿ. ನಾವೊಂದು 40ರಿಂದ 50 ಜನ ಇದೀವಿ PGಲಿ. ಹಾಗೆ ನೋಡಿ, ಮೇಲ್ಗಡೆ ಸಾಮಾನುಗಳೆಲ್ಲ ಇಟ್ಟಿದ್ದಾರೆ. ಸಿಂಪಲ್ ಆಗಿ ಸಖತ್ತಾಗಿ ಮಾಡ್ತಾರೆ ಅಡುಗೆಯವರು. ನೋಡೋಣ ಏನೇನೆಲ್ಲ ಮಾಡ್ತಾರಂತ. ಇದರಲ್ಲಿ ನೋಡಿ ಏನೇನು ಹಾಕಿದ್ರು ಅಂದ್ರೆ ಈರುಳ್ಳಿ, ಒಣಮೆಣಸಿನ್ಕಾಯಿ, ಹಾಗೆ ಸಾಸಿವೆ, ಜೀರಿಗೆ, ಮತ್ತೆ ಆಮೇಲೆ ಕರಿಬೇವು ಹಾಕಿದಾರೆ ನೋಡಿ ಈ ಒಗ್ಗರಣೆಗೆ. ನೋಡೋಣ ಹೆಂಗ್ ಮಾಡ್ತಾರಂತ. ನೆಕ್ಸ್ಟ್ ಆಲೂ ದಾಲೆ ಮತ್ತೆ ಆಲೂಗಡ್ಡೆ ದಾಲ್ ಇದೆ ಅಂತ ಇದ್ರಲ್ಲಿ. ನೋಡೋಣ ಏನೇನಿದೆ ಅಂತ. ಇವರೊಬ್ಬರೇ ಮಾಡೋದು ಅಡುಗೆ. ಬೆಳಗ್ಗೆ ಟಿಫನ್ನು, ಮತ್ತೆ ಮಧ್ಯಾಹ್ನ ಊಟ, ಮತ್ತೆ ಸಾಯಂಕಾಲ ಊಟ ಒಬ್ಬರೇ ಮಾಡ್ತಾರೆ. ಹಾಂ ನೋಡಿ, ಇವಾಗ ಟೊಮೆಟೊ ಹಣ್ಣು ಹಾಕಿದ್ರು. ಅದಕ್ಕೆ ದೊಡ್ಡ ದೊಡ್ಡದು ಹೆಚ್ಚಿಬಿಟ್ಟಿದ್ದಾರೆ ಇವ್ರು. ಏನಪ್ಪ ಓಪನ್ ಮಾಡ್ತಾರೆ ನೋಡಿ ಕುಕ್ಕರ್. ಓಹ್ ಓಹೋ ಹೋ, ಇದ್ರಲ್ಲಿ ಆಲೂಗಡ್ಡೆ ಇದೆ, ಹೊಗೆ ಬರ್ತಿದೆ ನೋಡಿ. ಆಲೂಗಡ್ಡೆ ಇದೆ ನೋಡಿ ಇದ್ರಲ್ಲಿ. ಈ ಕುದೀತಾ ಇದೆ ನೋಡಿ ಆಲೂಗಡ್ಡೆ. ಓಹೋ, ಅಲಸಂದೆ ಇದೆ ನೋಡಿ ಇದ್ರಲ್ಲಿ.
ಅಲಸಂದೆ ಹಾಗೆ ದೊಡ್ಡ ಅಲಸಂದೆ ಮತ್ತು ಹಾಗೆ ಆಲೂಗಡ್ಡೆ ಪಲ್ಯ ಇವತ್ತು ಚೆನ್ನಾಗಿರುತ್ತೆ. ಈಗ ಉಪ್ಪು ಹಾಕ್ತಿದ್ದಾರೆ. ಉಪ್ಪು ಹಾಕಿದ್ರು. ಅಡುಗೆ ಇವ್ರು ಮಾಡೋದೆಲ್ಲ ಚೆನ್ನಾಗಿರುತ್ತೆ. ಒಂದೊಂದು ಅವಾಗ ಅವಾಗ ಚೆನ್ನಾಗಿರಲ್ಲ. ಇವಾಗ ಮಸಾಲ ಹಾಕ್ತಾರೆ. ಮಸಾಲೆ ನೋಡಿ, ಇಲ್ಲಿ ಮಸಾಲ ಹಾಕ್ತಾರೆ ನೋಡಿ. ಇವಾಗ ಪಲ್ಯಕ್ಕೆ ಹಾಕಿದ್ರು ಮಸಾಲ. ಈಗ ಕಲಸ್ತಾರೆ ಅದನ್ನು. ಹ್ಞೂ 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 ನೋಡಿ, ಯಾವುದೋ ಹೋಟೆಲಲ್ಲಿ ಚಫ್ ಇದಾಕಂತಾರಲ್ಲ ಡ್ರೆಸ್ಸು, ಅದನ್ನ ಹಾಕಂತಾರೆ. ಏಕೆ?
ಚಿಕನ್ ಮಸಾಲ.
ಚಿಕನ್ ಮಸಾಲ. ಓ, ಚಿಕನ್ ಮಸಾಲ ಹಾಕ್ತಾರೆ ನೋಡಿ ಅದಕ್ಕೆ. ಚಿಕನ್ ಮಸಾಲ ಹಾಕಿದ್ರು. ನೆಕ್ಸ್ಟು ಖಾರದ ಪುಡಿ ಹಾಕ್ತಿದ್ರು ನೋಡಿ, ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕಿದ್ರು. ನೆಕ್ಸ್ಟ್ ಅರಿಶಿನ ಪುಡಿ ನೋಡಿ, ಅರಿಶಿನ ಪುಡಿ ಹಾಕಿದ್ರು ನೋಡಿ. ನೆಕ್ಸ್ಟು ಮಸಾಲ ಪುಡಿ, ಗರಂ ಮಸಾಲ, ಗರಂ ಮಸಾಲ ಪುಡಿ ಹಾಕಿದ್ರು ನೋಡಿ. ಧನಿಯಾ ಪೌಡ್ರು, ಅದು ಧನಿಯಾ ಪೌಡ್ರು, ಹಾಗೆ ಗರಂ ಮಸಾಲ ಪೌಡ್ರು. ಇವ್ರು ಎಷ್ಟೆಷ್ಟು ಪೌಡ್ರ್ ಹಾಕಿದ್ರು ಗೊತ್ತಾ? ಯಪ್ಪ, ನನಗೆ ಕೆಮ್ಮು ಬರ್ತಾ ಇದೆ ಆ ಘಾಟಿಗೆ. ಚಿಕನ್ ಮಸಾಲ, ಗರಂ ಮಸಾಲ, ಹಾಗೆ ಧನಿಯಾ ಪೌಡ್ರು, ಅಚ್ಕಾರದ ಪುಡಿ ಎಲ್ಲ ಹಾಕಿ, ಉಪ್ಪು ಎಲ್ಲ ಹಾಕಿ ಇವಾಗ ನೋಡಿ ಹೆಂಗೆ ಮಾಡಿದಾರೆ ಅಂತ ನೋಡೋಣ, ಅದು ಹೆಂಗಾಗಿದೆ ಅಂತ ನೋಡಿ. ಸಖತ್ತಾಗೈತೆ ನೋಡಿ, ಈ ಒಗ್ಗರಣೆ ಹೆಂಗೈತೆ ನೋಡಿ. ಇದೇ ಹಾಕಂದಿದ್ರೆ ರೈಸಿಗೆ ಹಾಕೊಂಬಿಟ್ರೆ ಸಿಕ್ಕಾಪಟ್ಟೆ ಮಸಾಲ ರೈಸ್ ಹಾಕ್ಬಿಡುತ್ತೆ. ರೈಸ್ ಹಾಕ್ಬಿಟ್ರೆ ಇದರಲ್ಲಿ ನೋಡಿ, ಅದರಲ್ಲಿ ಮಸಾಲ ಇದರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದ್ರಲ್ಲಿ ಹಾಕ್ತಾರೆ. ಈಗ ಮಸಾಲ ಉಳ್ದಿರುತ್ತಲ್ವ, ಆ ಜಾರಲ್ಲಿ ಹಾಕಿದ್ರು. ನೆಕ್ಸ್ಟ್ ಕಲ್ಸದೆ, ಕಲಸಿ ಕಲಸಿ ಕಲಸಿ. ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದನ್ನ ಅದು ಕಲಿಸ್ತಾರಲ್ವ, ಈ ಒಂದು ಆಲೂಗಡ್ಡೆ ಹಾಗೆ ಅದು ದೊಡ್ಡ ಅಲಸಂದೆ ಕಾಳು ಹೇಗೆ ಇದು ಮಾಡ್ತಾರಂತ ನೋಡೋಣ. ಅದನ್ನ ಇಂಗ್ಲೀಷಲ್ಲಿ ಸೋಯಾ ಅಂತಾರೆ ಅಲಸಂದೆ ಕಾಳನ್ನ. ನೋಡೋಣ ಹೇಗೆ ಹಾಕ್ತಾರಂತ. ಟೀ ಕುದೀತಾ ಇದೆ, ಟೀ ಆಯ್ತು ಅನ್ಸುತ್ತೆ. ನಾವು ಟೀ ತೆಗೆದು ಕುಡಿಯೋಣ ಇವಾಗ. ಏನು ಫಿಲ್ಟ್ರ್ ಇರಲ್ಲ, ಏನಿರಲ್ಲ, ಹಂಗೆ ಹಾಕ್ತವ್ರೆ ಅದರಲ್ಲಿ. ಟೀ ಪುಡಿ ಬೀಳಲ್ಲ ಅದರಲ್ಲಿ. ಟೆಕ್ನಿಕ್ ಇದು, ಟೆಕ್ನಾಲಜಿ ಟೆಕ್ನಾಲಜಿ. ಓಕೆ ಓಕೆ, ಟೀಕೆ ಟೀಕೆ ಬಸ್. ನೋಡಿ, ಟೀ ಕುಡಿತಾ ಇದ್ದೀನಿ ಇವಾಗ.
Wow, beautiful, super taste. ಶುಂಠಿ ಹಾಕಿದ್ದಾರೆ, ಆ ಶುಂಠಿ ಫ್ಲೇವರ್ ಬರ್ತಿದೆ. ಹಾಗೆ ನೋಡಿ, ಹೊಗೆ ಬಿಸಿ ಬಿಸಿಯಾಗಿ ಎದ್ದಾಳ್ತಾ ಇದೆ. ಸಖತ್ತಾಗಿದೆ ಈ ವೆದರ್ಗೆ. ಆಚೆ ಸೂಪರ್. ಆಲೂಗಡ್ಡೆನ ಇದರಲ್ಲೇ ಬೇಯಿಸಿದ್ರಲ್ಲ, ಇದರಲ್ಲೇ ಕಟ್ ಮಾಡ್ತಾರೆ ನೋಡಿ. ಇವಾಗ ಹಾಕ್ತಾರೆ ಅದನ್ನ. ನೋಡಿ, ಇನ್ನೇನು ಮುಗೀತು. ಇನ್ನೊಂದು 5 ನಿಮಿಷದಲ್ಲಿ ಪಲ್ಯ ಆಗ್ಬಿಡ್ತು, ರೆಡಿ ಆಗ್ಬಿಡ್ತು ಎಲ್ಲ. ನೋಡಿ, ನಾನು ದೀಪಾವಳಿ ವಿಡಿಯೋ ಮಾಡಿದ್ದೆ, ಇವಾಗ ಓಪನ್ ಮಾಡ್ತಾರೆ. ಓಪನ್ ಯೂಟ್ಯೂಬ್ ಓಪನ್ ಕರ್ ಯೂಟ್ಯೂಬ್. ನೋಡಿ, ಯೂಟ್ಯೂಬ್ ಇವಾಗ ಓಪನ್ ಮಾಡಿದ್ರು. ಸರ್ಚ್ ಕರ್ ದೋ ಮೇ ಸರ್ಚ್ ಕರ್ತು. ನೋಡಿ, ನಮ್ಮ ಶೆಫ್ ಅವ್ರದ್ದು ಇದು ಮೊಬೈಲು. ಇದರಲ್ಲಿ ನೋಡಿ ನನ್ನ ಚಾನಲ್ನ ಸರ್ಚ್ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ಗೊತ್ತಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜರ್ನಿ ಜಾಯ್ ಅಂತ ಹೋಗುತ್ತದೆ. Journey with Raviraj DVG ಅಂತ ಇದೆ ನೋಡಿ, ಬರುತ್ತೆ ನೋಡಿ. ನೋಡಿ ಬಂತು, Journey with Raviraj DVG ಅಂತ ಇದೆ. ನಾನು ಸಬ್ಸ್ಕ್ರೈಬ್ ಮಾಡಿಬಿಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ, ಬೆಲ್ ಬಟನ್ ಕೂಡ ಒತ್ಬಿಡ್ತೀನಿ. ಆಲ್ ಮುಗೀತು ನೋಡಿ. ನಂದು ಓಪನ್ ಮಾಡಿದ್ರೆ ತಿರುಪತಿಯ ಒಂದು ದೇವಸ್ಥಾನದ ವೀಡಿಯೋನೇ ಬರುತ್ತೆ. ನನಗೆ ತುಂಬ ಇಷ್ಟ, ಅದಕ್ಕೆ ನಾನು ಫ್ರಂಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇವರಿಗೆ ನಾನು ದೀಪಾವಳಿದು ಇವರು ಅಡುಗೆ ಮಾಡಿದ್ದೆಲ್ಲ ಹಾಕಿದ್ದೆ, ಅದನ್ನ ಈಗ ಇವ್ರಿಗೆ ತೋರಿಸ್ತೀನಿ. ಇಲ್ಲಿ ವಿಡಿಯೋ ಇದೆ, ವಿಡಿಯೋಗೆ ಹೋಗ್ಬಿಟ್ಟು ನೋಡಿ, ಇಲ್ಲಿದೆ ದೀಪಾವಳಿ ಹಬ್ಬದ್ದು ಅಡ್ವರ್ಟೈಸ್ಮೆಂಟ್ ಬಂತು. ವೆಯ್ಟ್ ವೆಯ್ಟ್ ವೆಯ್ಟ್, ಹಾಂ ದೇಖ್ ಲೋ ಏ ವಿಡಿಯೋ ಪಕಡ ದೇಖ್ ಲೋ ಆಪ್ ಬನಾಯ. ನೋಡಿ, ಅವರು ಅಡುಗೆ ಮಾಡಿದ್ದ ಅವತ್ತು, ಚೋಲೆ ಬಾತೂರ ಮಾಡಿದ್ರು ಅವತ್ತು. ಲೈಕ್ ಮಾರು. ನೋಡಿ ನೋಡಿ, ಸೋಯಾಬೀನು ಹಾಗೆ ಆಲೂಗಡ್ಡೆಯ ಪಲ್ಯ ಇನ್ನೇನು ರೆಡಿ ಆಯಿತು ನೋಡಿ. ಹಿಟ್ಟು ತಗೊಂಡ್ರಿ ಇವಾಗ ಚಪಾತಿ ಮಾಡೋಕ್ಕೆ. ಚಪಾತಿ ಹಿಟ್ಟು ಹೇಗೆ ಕಲಿಸ್ತಾರಂತ ಈಗ ನೋಡೋಣ. ನಮ್ಮ PGಲಿ 4 ದಿನ ಚಪಾತಿ ಮಾಡ್ತಾರೆ ನೋಡಿ. ಹಾಕಿದ್ರು ನೀರು, ಇವಾಗ ನೀರು ಬಿಡ್ಕೊಂತವ್ರೆ. ಈಗ ನೀರಲ್ಲಿ ಕಲಿಸ್ತವ್ರೆ ನೋಡಿ ಹಿಟ್ಟು. ಅವ್ರಿಗೆ ಎಕ್ಸ್ಪೀರಿಯನ್ಸು, ಅವ್ರಿಗೆ ಕರೆಕ್ಟಾಗಿ ಬಿಟ್ಕೊಂಬಿಟ್ಟು ಹಾಕ್ಬಿಡ್ತಾರೆ. ಕೆಲವೊಬ್ರು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಿಸ್ತಾರೆ, ಬಟ್ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ.
ನೋಡಿ, ಚಪಾತಿ ಹಿಟ್ಟು ಕಲಿಸ್ತವ್ರೆ. ಇದು ಗೋಧಿ ಹಿಟ್ಟು, ಆಶೀರ್ವಾದ್ ಗೋಧಿ ಹಿಟ್ಟಿದು. ಇನ್ನೊಂದೇನಂದರೆ ಇವರು ಎಲ್ಲ ಅಡುಗೆನೂ ಒಬ್ಬರೇ ಮಾಡ್ತಾರೆ, ಯಾರೇ ಇಲ್ಲ, ಇವ್ರಿಗೆ ಯಾರೇ ಹೆಲ್ಪಿಂಗ್ ಇಲ್ಲ, ಎಲ್ಲದೂ ಒಬ್ಬರೇ ಮಾಡ್ತಾರೆ. ತುಂಬ ಗ್ರೇಟು. ಅದಂದರೆ ಅದು ಒಂದು ಕಲೆ, ಪ್ಯಾಷನ್ ಅಡುಗೆ ಮಾಡೋದು. ನಮಗೆ ಯಾವುದಾದ್ರೂ ಒಂದು ಚಿಕ್ಕ ಐಟಮ್ ಮಾಡೋಕ್ಕೆ ತಲೆ ಕೆಟ್ಟೋಗ್ಬಿಡುತ್ತೆ, ಏ ಯಾವನ್ ಮಾಡ್ತಾನಪ್ಪ ಅಂತ ಹೇಳ್ಬಿಟ್ಟು. ಬರುತ್ತೆ, ನನಗೂ ಕೂಡ ಕೆಲವೊಂದು ಅಡುಗೆ ಮಾಡೋಕ್ಕೆ ಬರುತ್ತೆ, ಬಟ್ ಪೇಷನ್ಸ್ ಇಲ್ಲ ಅಷ್ಟೊಂದು ಅಡುಗೆ ಮಾಡೋಕ್ಕೆ. ಸುಲಿಬೇಕು ಸುಲಿಬೇಕು ತೆಗಿಬೇಕಂದ್ರೆ ತುಂಬಾ ಇದಾಗ್ಬಿಡುತ್ತೆ. ನೋಡಿ, ಹಿಟ್ಟು ಕಲಿಸ್ತಾವ್ರೆ, ಹಿಟ್ಟು ಅದಕ್ಕೆ ಬಂತು ನೋಡಿ ಯಾವ ಥರ ಹಾಕ್ಕಂತಾರೆ. ಇವಾಗ ಅಲ್ಲಿ ಹಾಕ್ತಾರೆ ನೋಡಿ. ಹಾಂ, ಇಲ್ಲಿ ಹಾಕ್ಕಂತಾರೆ, ಇಲ್ಲಿ ಕ್ಲೀನಾಗಿ ಕಲ್ಸ್ಕೊಂತಾರೆ ನೋಡಿ ಬಂಡೆ ಮೇಲೆ. ಈಗ ಇದನ್ನ ನೋಡಿ ಅದ್ರಲ್ಲಿ ಹಾಕಿದ್ರು. ಅದೇ ನಾದೇ ನಾದು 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 ನೋಡಿ, ಚಪಾತಿ ನೀವು ಮಾಡ್ಬೇಕಾದ್ರೆ ಈ ಥರ ನಾದಬೇಕು. ಇವಾಗ ನಾನು ಲೈವ್ ಆಗೇ ವಿಡಿಯೋ ಮಾಡ್ತಿದ್ದೀನಿ, ಇದನ್ನ ಕಲ್ಸೋದು ನಾನೇನು ಕಟ್ ಮಾಡ್ತಿಲ್ಲ ನೋಡಿ. ಈಗ ನೋಡಿ, ಈ ಒಂದು ಬಂಡೆ ಮೇಲೆ ಹಾಕ್ಕೊಂಡ್ರು ಟೈಲ್ಸ್ ಇದು, ಇದ್ರ ಮೇಲೆ ಹಾಕಂದ್ರು. ಇವಾಗ ಪ್ರೋಸೆಸ್ ಜಾಸ್ತಿ ಇದು ಮಾಡ್ತಾರೆ ನೋಡಿ. ಇಲ್ಲಿ ಹಿಟ್ಟು ಹಾಕ್ಕಂದ್ರು, ಇವಾಗ ನಾದ್ತವ್ರು ನೋಡಿ ಚೆನ್ನಾಗಿ ಹಿಟ್ಟನ್ನು.
10 मिनट बाद आइए।
10 ಮಿನಿಟ್ ಬಾದ.
हाँ, गोली कटेगा ना, फिर आइए।
ಹಾಂ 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 ಅದನ್ನು ಇವಾಗ ಇಡ್ತಾರೆ, ಆಮೇಲೆ ಗೋಲಿ ಮಾಡ್ತಾರೆ ಅದನ್ನ. ಇದು ಚಪಾತಿ ಮಾಡೋಕ್ಕೆ ನಮಗೆ ಚಪಾತಿ ಅಂದರೆ ದೊಡ್ಡ ಚಪಾತಿ ಅಲ್ಲ, ಪುಲ್ಕ ಅಂತಾರೆ. ಪುಲ್ಕ ಅದು ಚಿಕ್ಕ ಚಿಕ್ಕ ಚಪಾತಿ ಮಾಡ್ತಾರೆ. ಅದನ್ನು ಆಮೇಲೆ ಒಂದು 10 ನಿಮಿಷ ಅದನ್ನು ಹಾಗೆ ಬಿಡ್ತಾರೆ. ಆಮೇಲೆ ಸ್ವಲ್ಪ ಇದು ಮಾಡಿ ಆಮೇಲೆ ಅದನ್ನು ಕಟ್ ಕಟ್ ಮಾಡಿ ಉಂಡೆ ಮಾಡ್ತಾರೆ. ಓಕೆ, ಉಂಡೆ ಮಾಡಿ ಪೇಡ ಅಂತೀವಿ ನಾವು. ಆ ಪೇಡ ಮಾಡಿ ಇಟ್ಟು ಆಮೇಲೆ ಅದನ್ನ ಉಜ್ಜಿ ನಿಮಗೆ ಮತ್ತೆ ಆ ಒಂದು ಚಪಾತಿ ಪುಲ್ಕ ಮಾಡೋದನ್ನ ತೋರಿಸ್ತೀನಿ ನೋಡಿ. ಆ ಕಡೆಯಿಂದ ತೋರಿಸ್ತೀನಿ ಕಟ್ ಮಾಡೋದವರು ಫುಲ್ ಸ್ವೀಟಾಗಿ ಕಟ್ ಮಾಡ್ತಾರೆ ನೋಡಿ. ಯಾರಿಗಾದ್ರೂ ಈ ಥರ ಕಟ್ ಮಾಡೋಕ್ಕೆ ಬರುತ್ತಾ ನಿಮಗೆ? <laughs> ಕಟ್ ಮಾಡೋದು ಒಂದು ಕಲೆ ಗುರು ನಿಜವಾಗ್ಲೂ. ನಾವು ತರಕಾರಿ ಕಟ್ ಮಾಡ್ತೀವಲ್ವ, ತುಂಬಾ ಅದೊಂದು ಕಲೆ. ಅಂದರೆ ಯಾವ್ಯಾವ ಅಡುಗೆಗೆ ಯಾವ್ಯಾವ ಥರ ಕಟ್ ಮಾಡ್ಬೇಕನ್ನೋದು ಒಂದು ಕಲೆ ಅದು. ನಾನು ಕೂಡ ಅಡುಗೆ ಕೆಲಸ ಮಾಡಿದ್ದೀನಿ ಬಿಫೋರು, ನನಗೂ ಕೂಡ ಕಟ್ಟಿಂಗ್ಸ್ ಬರುತ್ತೆ ನೋಡಿ. ಕಟ್ ಮಾಡಿದ ಕೊತ್ತಂಬರಿಗೆ ನೀರು ಹಾಕ್ತಾರೆ, ಯಾಕಂದರೆ ಅದರಲ್ಲಿ ಏನಾದರೂ ಗಲೀಜಿರುತ್ತೆ, ಮಣ್ಣಿರುತ್ತೆ, ಅದೆಲ್ಲ ಹೋಗಲಿ ಅಂತ ನೆನೆಯಕ್ಕೆ ಇಟ್ಬಿಡ್ಬೇಕು ಈ ಥರ. ಯಾರೇ ಮಾಡಿದರೂ ಈ ಥರನೇ ಪ್ರೊಸೆಸ್ ಮಾಡಿ. ಕೆಲವೊಬ್ಬರು ಮೊದಲೇ ತೊಳಿತಾರೆ, ಕೆಲವೊಬ್ರು ಅದಾದಮೇಲೆ ತೊಳಿತಾರೆ ನೋಡಿ. ಇವಾಗ ಪಲ್ಯಗೆ ಹಾಕ್ತಿದಾರೆ ನೋಡಿ ಅದನ್ನ. ಓಕೆ, ಮತ್ತು ಸಾಂಬಾರಿಗೆ ಕೂಡ ಹಾಕ್ತಾರೆ ಇದನ್ನ.
ಹಾಕಿದ್ರು ನೋಡಿ. ಈಗ ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನಂತಂದರೆ, ಇವತ್ತು ಪಲ್ಯನೂ ಅದೇ, ಸಾಂಬಾರನ್ನು ಕೂಡ ಅದೇ, ಒಂದೇ, ಎರಡು ಒಂದೇ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ತುಂಬ ಉಳಿತದೆ, ಅದಕ್ಕೋಸ್ಕರ ಇವತ್ತಿನ ಸ್ಪೆಷಲ್ ಇದು 2 in 1. ನೋಡಿ, ಸುಮಾರು ಒಂದು 10-15 ನಿಮಿಷ ಬಿಟ್ಬಿಟ್ಟು ಅದನ್ನು ಇವಾಗ ಕಟ್ ಮಾಡ್ಕೊಂಡು 4 ಭಾಗ ಕಟ್ ಮಾಡ್ಕೊಂಡು ಅದನ್ನ ನಾದ್ತಾ ಇದ್ದಾರೆ ನೋಡಿ. ನೋಡಿ, ಹಾಗೆ ಉಂಡೆ ಉಂಡೆ ಮಾಡ್ಕೊಂಡ್ರು. ಮತ್ತೊಂದು ಸರಿ ಅದನ್ನ ನಾದಬೇಕು, ಯಾಕಂದರೆ ಒಳಗಡೆ ಏರಿರುತ್ತೆ ಮತ್ತು ಹಾಗೆ ಹಿಟ್ಟಿಟ್ಟಿರುತ್ತೆ, ಅದೆಲ್ಲ ಚೆನ್ನಾಗಿ ಕಲ್ತ್ಕೋಬೇಕಲ್ವ. ನೋಡಿ, ಎಷ್ಟೊಂದು ಸುಲಭವಾಗಿ ಮಾಡ್ತಾರಂದ್ರೆ ಅವ್ರ ಪ್ರೊಸೆಸ್ಸು. ಕೆಲವು ನಾವಂದರೆ ಮನೆಯಲ್ಲಿ ಒಂದೇ ಸಾರಿ ಕಲಸಿಟ್ಟು ಅದು ಡೈರೆಕ್ಟಾಗಿ ಮಾಡಿಬಿಡ್ತೀವಿ. ಡೈರೆಕ್ಟಾಗಿ ಮಾಡಬೇಡಿ, ಹಿಟ್ಟು ಸ್ವಲ್ಪ ಕಲಸಿಟ್ಟು ಅದು ನೆನ್ಕೊಂಡ್ಮೇಲೆ ಆಮೇಲೆ ಈ ಥರ ಮತ್ತೆ ಒಂದು ಸರಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಅದೇ ನೀವು ಸ್ವಲ್ಪ ಮಾಡಿದ್ರೆ ಈ ಥರ ಮತ್ತೆ ಆಮೇಲೆ ನಾದ್ಕೊಳ್ಳಿ ಚೆನ್ನಾಗಿ. ನೋಡಿ, ನಾದ್ಕೊಂತಿದ್ರು ಚೆನ್ನಾಗಿ. ಆಲ್ರೆಡಿ ಆಯಿತು ಇದು. ಅಂದರೆ it is a experience. So ಅದಕ್ಕೆ ಇವರು ಇಷ್ಟೊಂದು ಸ್ಪೀಡಾಗಿ ಮಾಡೋದು. ಎಕ್ಸ್ಪೀರಿಯನ್ಸ್ ಇಲ್ಲಾಂದರೆ ಈ ಥರ ಮಾಡೋಕ್ಕಾಗಲ್ಲ. ನಮಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ ಇದೆಲ್ಲ ಮಾಡೋಕ್ಕೆ. ನೋಡಬೇಕಷ್ಟೇ ಮಾಡೋದು ನಾವು. ನೋಡಿ, ಸ್ವಲ್ಪ ಹಿಟ್ಟು ಹಾಕ್ಕಂತಿದ್ರೆ, ಯಾಕಂದರೆ ಅಲ್ಲಿ ಅಂಟ್ಕೋಬಾರ್ದು ಬಂಡೆಗೆ ಒಂದು ಹಿಟ್ಟಂತ. ನೋಡಿ, ಈ ಥರ ನೀವು ಉದ್ದಾಗ ರೋಲ್ ಮಾಡ್ಕೋಬೇಕು ಈ ಥರ. ಯಾಕಪ್ಪ ರೋಲ್ ಮಾಡ್ಕೋಬೇಕಂತಂದರೆ ಇವಾಗ ಮುಂದೆ ನೋಡೋಣ. ನೋಡಿ ಯಾಕೆ ರೋಲ್ ಮಾಡ್ಕೋಬೇಕಂತ. ಈ ಥರ ಜಾಸ್ತಿ ಮಾಡ್ತಿದ್ರೆ ಅಥವಾ ಕಡಿಮೆ ಯಾವ ಥರ ಮಾಡ್ಕೊಳ್ಳಿ, ಬಟ್ ಇದು ಒಂದು ಒಳ್ಳೆ ಮೆಥಡ್ ಇದು. ನೋಡಿ, ಕಟ್ ಮಾಡ್ತಾರೆ ನೋಡಿ. ನೋಡಿ, ಅದನ್ನ ಪೇಡ ಅಂತೀವಿ ನಾವು. ಓಕೆ, ಅದನ್ನ ಕಟ್ ಮಾಡೋದನ್ನ ಪೇಡ ಅಂತೀವಿ, ಕೆಲವೊಂದು ಸರಿ ಉಂಡೆ ಅಂತೀವಿ ನಾವು. ಓಕೆ, ನೋಡಿ ಅವ್ರು ಎಷ್ಟು ಕರೆಕ್ಟಾಗಿ ಕಟ್ ಮಾಡ್ತಾರೆ ನೋಡಿ. ಸೈಜ್ ಅಂತೂ ಕರೆಕ್ಟಾಗಿದೆ ನೋಡಿ, ತೋರಿಸ್ತೀನಿ ನೋಡಿ. ನೋಡಿ, ನಾನು ಕಂಟಿನ್ಯೂಸ್ಲಿ ವಿಡಿಯೋ ಮಾಡ್ತೀನಿ ನೋಡಿ, ಅವ್ರು ಎಷ್ಟು ಕರೆಕ್ಟಾಗಿ ಕಟ್ ಮಾಡ್ತವ್ರೆ. ಅಳತೆ ಅವ್ರೇನು ಅಳತೆ ಮಾಡಿಲ್ಲ, ಹಾಗೆ ಡೈರೆಕ್ಟ್ಲಿ ಕಟ್ ಮಾಡಿದಾರೆ ನೋಡಿ. ನೋಡಿ, ಪರ್ಫೆಕ್ಟ್ ಸೈಜ್ ಎಲ್ಲದೂ ಕೂಡ. ಎಲ್ಲದನ್ನು ಇದನ್ನೆಲ್ಲ ಅದೇ ಅದೇ ಥರ ಮಾಡ್ಕೊಂತಾರೆ. ಅದೇ ಥರ ಮಾಡ್ಕೊಂಡು ಆಮೇಲೆ ಅವರು ಚಪಾತಿನ ಉದ್ಬಿಟ್ಟು ಇದರಲ್ಲಿ ಹಂಚ ಮೇಲೆ ಹಾಕಿ ಆಮೇಲೆ ಬೇಯಿಸ್ತಾರೆ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಈಗ ಹಂಚಿದೆ, ಹಂಚನ್ನ ಕ್ಲೀನ್ ಮಾಡ್ತಾರೆ ಈಗ. ಈ ಥರ ಕ್ಲೀನ್ ಆಗಿದೆ. ಸ್ಟವ್ ಹಚ್ಚಿದ್ರು, ಸ್ಟವ್ ಮೇಲೆ ಇಟ್ಟರು, ಆ ನೀರೆಲ್ಲ ಹಿಂಗ್ಕೊಳುತ್ತೆ. ಹಾಗೆ ಈ ಕಡೆ ನೋಡಿ, ಪೇಡ ಹಾಕಿದರೆ ಫುಲ್ ಪೇಡ ರೆಡಿ ಆಗಿಬಿಟ್ಟಿದೆ. ಇವಾಗ ಅದನ್ನು ಚಪಾತಿಯಾಗಿ ಮಾಡ್ತಾರೆ, ಚಪಾತಿನ ಉಜ್ತಾರೆ. ನೋಡೋಣ ಅದು ಹೇಗಿರುತ್ತಂತ. ಈಗ ಚಪಾತಿನ ನಾನು ಬೇಯಿಸ್ತೀನಿ, ಅಲ್ಲ ಬೇಯಿಸ್ತೀನಲ್ಲ, ಸುಡ್ತೀನಿ. ಚಪಾತಿ ನಾನು ಸುಡ್ತೀನಿ ಇವಾಗ ಹಂಚಿನ ಮೇಲೆ, ಹಾಗೆ ಒಂದು ಸ್ಟವ್ ಮೇಲೆ ಚಪಾತಿ ಹಾಕ್ತಾರೆ. ಇದು ಹಾಟ್ ಬಾಕ್ಸ್, ಇದು ದೊಡ್ಡ ಹಾಟ್ ಬಾಕ್ಸು. ಇದನ್ನು ಇವಾಗ ಕ್ಲೀನ್ ಮಾಡ್ಕೊತವ್ರೆ. ಇದರಲ್ಲಿ ಚಪಾತಿ ಮಾಡಿದ್ದು ಹಾಕೋದು. ಇವಾಗ ಸ್ಟಾರ್ಟ್ ಮಾಡ್ತಾರೆ ಚಪಾತಿ ಮಾಡೋದನ್ನು. ಬನ್ನಿ ನಾವು ಕೂಡ ಜೊತೆಗೆ ಕೈ ಜೋಡ್ಸೋಣ. ಸ್ಟಾರ್ಟ್ ಮಾಡಿದರು ಪೇಡನ ಆ ಥರ ಇದು ಮಾಡಿ. ಈಗ ನೋಡಿ ಇಷ್ಟೇ.
ನೀವು ಕಡುಬಿಗೆ ಮಾಡ್ತೀರಲ್ವಾ, ಅಷ್ಟು ಎಲೆ ಥರ ಮಾಡ್ಕೊತಾರೆ. ಇದನ್ನು ಪುಲ್ಕ ಅಂತಾರೆ ನೋಡಿ. ಇಲ್ಲಿ ಹಾಕ್ತಾರೆ ಅವರು ಕ್ಲೀನಾಗಿ. ಇಷ್ಟೇ ಇದು ಪುಲ್ಕ, ಇಷ್ಟೇ ಮಾಡೋದು. ತುಂಬ ಈಸಿಯಾಗಿ ಮಾಡ್ತಾರೆ, ಬಟ್ ಎಲ್ಲ ಥರ ಅಡುಗೆ ಮಾಡ್ತಾರೆ ಇವರು. ಇದು ರೆಗ್ಯುಲರಾಗಿ ಮಾಡುವಂಥ ಅಡುಗೆ. ಸ್ಪೆಷಲ್ಲಾಗಿ ನಾನು ಒಂದು ವಿಡಿಯೋ ಹಾಕಿದ್ದೆ ನಾನು ದೀಪಾವಳಿ ದಿನ, ಅದರಲ್ಲಿ ಚೋಲೆ ಭಟೂರ ಮಾಡಿದರು, ಸಖತ್ತಾಗಿತ್ತು ಆ ಒಂದು ವಿಡಿಯೋ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ನೋಡಿ ಎಷ್ಟು ಸ್ಪೀಡಾಗಿ ಉಜ್ತಾರೆ ಅವರು. ಓಕೆ, ಈಗ ನಾನು ಈ ಒಂದು ಇದನ್ನು ತಗೊಂಡು ಇದ್ರ ಮೇಲೆ ಹಾಕ್ತೀನಿ ಇವಾಗ. ನೋಡಿ, ಇದು ಕಾದಿದೆ ಆಲ್ರೆಡಿ, ಅದನ್ನ ಹಾಕಿದ್ದೀನಿ. ಮತ್ತು ಇನ್ನೊಂದು ತಗೊಂಡೆ ನೋಡಿ, ಹಿಂಗೆ ಹಾಕಿದೆ. ಹಾಂ ನೋಡಿ, ಇದರಲ್ಲಿ ಸ್ವಲ್ಪ ಫುಲ್ ಬೇಯಿಸ್ಕೋಬಾರ್ದು, ಅರ್ಧ ಬೇಯಿಸ್ಕೋಬೇಕು. ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೆ ಈ ಕಡೆಗೆ ಹಚ್ಬೇಕು ನೋಡಿ, ಇದನ್ನು ಹಚ್ಬಿಡೋಣ ಈ ಥರ. ಆ್ಯಕ್ಚುಲಿ ಇದರಲ್ಲೇ ಸುಡೋದು ಇದು.
ನೋಡಿ, ಈ ಒಂದು ವಿಡಿಯೋನ ತುಂಬ ಇಂಟ್ರೆಸ್ಟಾಗಿ ಮಾಡಿದ್ದೀವಿ, ಇಂಟ್ರೆಸ್ಟ್ ಇಟ್ಕೊಂಡು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಾನು ಮಾಡುವಂತಹ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಪುಲ್ಕ ಪುಲ್ಕ ನೋಡಿ, ಈ ಥರ ಉಬ್ಬಿದೆ ನೋಡಿ ಇದು <laughs> ಎಷ್ಟು ಚೆನ್ನಾಗಿ. ಆಮೇಲೆ ಹಿಂಗೆ ತಿರುವು ಹಾಕ್ಬಿಡಿ, ಸ್ವಲ್ಪ ಸ್ವಲ್ಪ ಸುಟ್ಟಿದೆ ಈ ಥರ. ಓಕೆ, ಆಮೇಲೆ ಸಾಕು ಇಷ್ಟು ತೆಗೆದುಬಿಡಿ, ಹಿಂಗೆ ಹಾಕ್ಬಿಡಿ. ನಾನು ಚಪಾತಿ ಅಂದರೆ ಪುಲ್ಕನ ತುಂಬ ಬೇಯಿಸಿದ್ದೆ, ಅಂದರೆ ಸುಟ್ಟಿದ್ದೆ. ಇವಾಗ ಬಂದು ಭಾಳ ಜನ ತಗೊಂಡೋದ್ರು ಇದನ್ನ. ಇನ್ನೂ ಸುಡ್ತಾವ್ರೆ ನೋಡಿ, ಇನ್ನೂ ತುಂಬಾ ಇದಾವೆ, ಇನ್ನೂ ಸುಡ್ಬೇಕಿನ್ನ. ಈಗ ನಾನು ಹೋಗಿ ಊಟ ಮಾಡೋಕೆ ಹೋಗ್ತೀನಿ ನಾನು.